ಹಾಗೆ 30ನೇ ನವೆಂಬರ್ವರೆಗೂ ನಮ್ಮದು ಬೃಹತ್ OTSನು ಕೂಡ ಮುಕ್ತಾಯ ಆಯಿತು. ಹೀಗಾಗಿ ಯಾರ್ಯಾರು ಆದಮೇಲೂ ಕೂಡ ಡಿಫಾಲ್ಟರ್ಸ್ ಇದ್ದಾರೆ ಅಥವಾ ನಾವು ರಿವಿಷನ್ ಮಾಡಿದ್ದೀವಿ, ಆ ರಿವಿಷನ್ಗೆ ತಕ್ಕ ಅವರು ದುಡ್ಡು ಕಟ್ಟಿಲ್ಲ ಅಂತ ಅದು ನಾವು ಪಟ್ಟಿ ಮಾಡಿಕೊಂಡು ದೊಡ್ಡ ಬಾಕಿದಾರರು ಯಾರಿದ್ದಾರೆ ಅದಕ್ಕೆ ಪ್ರತಿ ಝೋನ್ಗೆ 10-10 ಮಂದಿ ಅಟ್ಲೀಸ್ಟ್ ಝೋನಲ್ ಕಮಿಷನರ್ಸ್ಗೆ ಟಾರ್ಗೆಟ್ ಕೊಡ್ತೀವಿ, 10 JCಸ್ಗೆ ಟಾರ್ಗೆಟ್ ಕೊಡ್ತೀವಿ, 10 DCಸ್ಗೆ ಟಾರ್ಗೆಟ್ ಕೊಟ್ಟಿದ್ದೀವಿ. ಸೊ ಆ ಪ್ರಕಾರ ನಮ್ಮದು ಎಲ್ಲ ಝೋನ್ಸ್ಗೆ 8 ಇಂಟು ಇದನ್ನು 8 ಝೋನ್ ಇದೆ. ಆ ಪ್ರಕಾರ 30 ಮಾಡಿದರೆ 240 ಆಗಬೇಕಾಗಿತ್ತು. ಈಗ 222 ಮೊನ್ನೆವರೆಗೂ ಆಗಿದೆ, ಇವಾಗ ನಿನ್ನೆನೂ ಕೂಡ ಮಾಡಿರ್ಬೋದು. 250 ಬಿಲ್ಡಿಂಗ್ಸ್ ಆ ಥರ ನಾವು ಮಾಡಿದ್ದೀವಿ. ನಮ್ಮದು ಉದ್ದೇಶ ಏನೆಂದರೆ ಕಮರ್ಷಿಯಲ್ ಬಿಲ್ಡಿಂಗ್ಸ್ ಮೇಲೆ ಒತ್ತು ಕೊಟ್ಟು ಅಥವಾ ರೆಸಿಡೆನ್ಷಿಯಲ್ ಬಿಲ್ಡಿಂಗ್ ಬಹಳ ದಿವಸದಿಂದ ಲಾಕ್ ಆಗಿ ಜನರು ಇಲ್ಲ, ವಾಸ ಮಾಡ್ತಕ್ಕಂಥ ಬಿಲ್ಡಿಂಗ್ ನಾವು ಸೀಲ್ ಮಾಡ್ತಾ ಇಲ್ಲ, ರೆಸಿಡೆನ್ಷಿಯಲ್ ಬಿಲ್ಡಿಂಗ್ ಸೀಲ್ ಮಾಡ್ತಾ ಇಲ್ಲ. ದೊಡ್ಡ ಬಾಕಿದಾರರಲ್ಲಿ ಕಮರ್ಷಿಯಲ್ ಬಿಲ್ಡಿಂಗ್ಸ್ಗೆ ಸೀಲಿಂಗ್ ಮಾಡಿ ಅಥವಾ ರೆಸಿಡೆನ್ಷಿಯಲ್ ಬಿಲ್ಡಿಂಗ್ ಹಾಗೇ ಹಾಳಾಗಿ ಬಿದ್ದಿದೆ ಅಂದರೆ ಜನರು ಇಲ್ಲ ಏನಿಲ್ಲ ಆ ಥರ ಇದ್ದರೆ ಅದು ಗುರುತು ಮಾಡಿಕೊಂಡು ನಾವು ಅದರ ಮೇಲೆ ಆ್ಯಕ್ಷನ್ ತಗೊಳ್ತಾ ಇದ್ದೀವಿ. ಇದು ಒಂದು
ಎಷ್ಟು ಬಿಲ್ಡಿಂಗ್ ಇದು ಮಾಡಿದ್ದಾರೆ ಸರ್?
ಅಲ್ಲ
ಎಷ್ಟು ಅಲ್ಲ ಸರ್,
240 ಆಡ್ ಮಾಡಿದ್ದೀವಿ.
ಅಲ್ಲ ಸರ್, ಮುಂದಕ್ಕೆ ಏನ್ ಸರ್, ನೀವು
ಪೂರ್ತಿ ಗುರುತು ಮಾಡಿದ್ರೆ ಎಷ್ಟು ಸರ್ ತೆರಿಗೆ ಕಟ್ತಾರೆ?
ತೆರಿಗೆ ಕಟ್ಟಿಲ್ಲ ಅಂತ.
ಇಲ್ಲಪ್ಪ, ಈ 240 ತೆರಿಗೆ ಕಟ್ಟಿಲ್ಲ ಬಿಲ್ಡಿಂಗ್ಗಳಿಗೆ ನಾವು ಕಮರ್ಷಿಯಲ್ ಬಿಲ್ಡಿಂಗ್ಸ್ಗೆ ಸೀಲಿಂಗ್ ಮಾಡ್ತಾ ಇದ್ದೇವೆ. ಸೊ that ನಮ್ಮ ತೆರಿಗೆ ಅವರು ಕಟ್ಟಬೇಕು.
ಅದರ ಎಷ್ಟು ಗುರುತು ಮಾಡಿದ್ದೀರಾ ಸರ್?
ಯಾವಾಗಿಂದ ಶುರು ಆಗುತ್ತೆ ಸರ್
ಗುರುತು ಮಾಡೋದು ನಾವು ಈಗ
ಶುರು ಆಗಿದೆ.
ಸೀಲಿಂಗು?
ಆಗಿದೆ.
ಹೌದಾ?
ಬಾಕಿದಾರ ಪಟ್ಟಿ ತಮಗೆ ಗೊತ್ತಿದೆ, ಸುಮಾರು 300 ಕೋಟಿ ರೂಪಾಯಿ ಬಾಕಿದಾರರುಗಳಿಂದ ನಾವು ಪಡೆಯಬೇಕು. 2 ಲಕ್ಷ ಪ್ರಾಪರ್ಟಿ ಇದೆ, 2-2.5 ಲಕ್ಷ. ತಮಗೆ ಗೊತ್ತಿದ್ದ ಹಾಗೆ ನಮಗೆ 23 ಖಾತೆಗಳು ಇವೆ ಲಕ್ಷ. ಆದರೆ 21 ಲಕ್ಷ ಮಾತ್ರ ಟ್ಯಾಕ್ಸ್ ID ಇದೆ. ಅಂದರೆ 2 ಲಕ್ಷ ಜನರು ಖಾತೆ ಇದ್ರೂ ಸಹ ಟ್ಯಾಕ್ಸ್ ಕಟ್ತಾ ಇಲ್ಲ. 21 ಲಕ್ಷ ಎಲ್ಲಿ ನಾವು ಟ್ಯಾಕ್ಸ್ ಕಟ್ತಾ ಇದ್ದಾರೆ ಅದರಲ್ಲಿನೂ ಕೂಡ 2 ಲಕ್ಷ ಮಂದಿ ಕಟ್ಟಿಲ್ಲ. ಸೊ ಈ ಎಲ್ಲ ಮಂದಿ ನೀವು ನೋಡ್ಲಿಕ್ಕೆ ಹೋದ್ರೆ ಎಷ್ಟು ಮಂದಿ ಇದ್ದಾರೆ, 2 ಲಕ್ಷ. ಬಟ್ ನಾವು ಅದು 2 ಲಕ್ಷ ಪ್ರಾಪರ್ಟಿ ಮಾಡ್ಲಿಕ್ಕೆ ಆಗೋದಿಲ್ಲ. ನಾವು ಇದಕ್ಕಾಗಿ ಕಮರ್ಷಿಯಲ್ ಪ್ರಾಪರ್ಟಿನಲ್ಲಿ ಮ್ಯಾಕ್ಸಿಮಮ್ ಡಿಫಾಲ್ಟರ್ಸ್ ಯಾರಿದ್ದಾರೆ ಅವ್ರಿಗೆ ಮಾತ್ರ ಆಕ್ಷನ್ ತಗೊಳ್ತೀವಿ. ಸೊ that ಅದರ್ಸ್ಗೆ ಇದನ್ನು ಸಾಂಕೇತಿಕವಾಗಿ ಗೊತ್ತಾಗಲಿ ಮತ್ತು ಯಾರ ಮೇಲೆ ಆಕ್ಷನ್ ತಗೊಳ್ತೀವಿ ಅವರು ದುಡ್ಡು ತುಂಬ್ತಾರೆ. ನಮ್ಮದು 80-90% ಕವರ್ ಆಗಿದ್ರೆ ಆಯಿತು. ಸಣ್ಣ ಸಣ್ಣ ಮನುಷ್ಯನ ಮೇಲೆ ಹೋಗುವುದು it's not practical.
Sir, ಈಗ ಸೀಸ್ ಆದ್ಮೇಲೆ ನೆಕ್ಸ್ಟ್ ಏನು ಹರಾಜಾಗ್ತದೆ ಸರ್?
ಸೀಸ್ ಮಾಡಿದ ಮೇಲೆ ಹರಾಜಕ್ಕಾಗಿ ನಮ್ಮ ಕಾನೂನಿನಲ್ಲಿ ಬದಲಾವಣೆಯಾಗಿ ಆ ಅಧಿಕಾರ ಬಂದಿದೆ. ಆದರೆ ಅದು ಆ ಅಧಿಕಾರವನ್ನು ಚಲಾಯಿಸಲಿಕ್ಕೆ ನಾವು ಬಹಳ ಯೋಚನೆ ಮಾಡಿಕೊಂಡು ಚಲಾಯಿಸಬೇಕು. Because ಅದಕ್ಕೆ ಪ್ರೊಸೀಜರ್ ಇದೆ. ಪ್ರೊಸೀಜರ್ ಯಾವಾಗಲೂ ವೈಲೇಟ್ ಆಗಬಾರ್ದು. ಆ ಸೀಸರ್ ಆದಮೇಲೆ ಟೈಮ್ ಕೊಟ್ಟು ಎಷ್ಟು ಟೈಮ್ ಇದೆ ಏನೇನೋ ಮಾಡಿದ್ದೀವಿ ಚೆಕ್ ಮಾಡಿಕೊಂಡು ನಾವು ತಗೋತೀವಿ. ಆಕ್ಷನಿಂಗಾಗಿ ನಾವು ಬಹಳ ದೊಡ್ಡ ಪ್ರಾಪರ್ಟಿ ಏನಿದೆ ಅದನ್ನು ತಗೊಳ್ತೀವಿ. ಕಮರ್ಷಿಯಲ್ ಇರಬೇಕು, ಮ್ಯಾಕ್ಸಿಮಮ್ ಇರಬೇಕು, ಅದನ್ನು ತಗೊಂಡು we don't want to take ಸಣ್ಣ ಸಣ್ಣ ಮನೆ ಇದರ ಮೇಲೆ ಪ್ರಾಪರ್ಟಿ ಮೇಲೆ ಮಾಡೋದು ಪ್ರಯೋಜನ ಇಲ್ಲ.
ಸರ್, ಈ ಖಾತಾಗೆ ಫೆಬ್ರವರಿ ಡೆಡ್ಲೈನ್ ಕೊಟ್ಟಿದ್ದೀರಿ ಸರ್, ಈ ಖಾತಾ ತಗೊಳ್ಳೋದಕ್ಕೆ.
ಸೇಮ್.
ಈ ಖಾತಾ ನಮ್ಮದು ಈಗಾಗಲೇ ತಮ್ಗೆ ಗೊತ್ತಿದ್ದ ಡ್ರಾಫ್ಟ್ ಆಗೋಗಿದೆ. ನಾವು ಜನರಿಗೆ ಈಗ ಏನು ಆಹ್ವಾನ ಮಾಡಿದ್ದೀವಿ ಅಂದರೆ, ಇದುವರೆಗೂ ಬರೀ ಯಾರ್ಯಾರು ಮಾರಾಟ ಮಾಡಲಿಕ್ಕೆ ಹೋಗ್ತಾ ಇದ್ರು ಇತ್ಯಾದಿ ಇತ್ಯಾದಿ ಅವರ ಕಡೆಗೆ ನಾವು ಗಮನ ಕೊಟ್ಟು ಅವ್ರ ಇನ್ಕಂಬನೆನ್ಸ್ ಏನು ತರ್ತಾ ಇದ್ರು ನೋಡಿಕೊಂಡು ಅವ್ರ ಹ್ಯಾಂಡ್ ಹೋಲ್ಡಿಂಗ್ ಮಾಡಿಕೊಂಡು ಅವರಿಗೆ ಫೈನಲ್ ಮಾಡ್ತಿದ್ವಿ. ಈಗ ಜನರಿಗೆ ಏನು ಹೇಳ್ತಾ ಇದ್ದೀವಿ ಅಂದರೆ, ನೀವು ದಯವಿಟ್ಟು ಡ್ರಾಫ್ಟಿಂದ ಫೈನಲ್ ನಿಮ್ಮ ಕೈಗೇನೆ ಇರುವುದರಿಂದ ಹೆಚ್ಚಾಗಿ ನೀವು ಅಲ್ಲಿಂದ ಬಳಸಬೇಕು. ನಾವು ಬೆಂಗಳೂರು ಬಂದ್ ಸೆಂಟರ್ಗೂ ಅದನ್ನೇ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಈಗಾಗಲೇ ಅಲ್ಲಿ ಚೆನ್ನಾಗಿ ಕೆಲಸ ಆಗ್ತಾ ಇದೆ. ನಿಧಾನಾಗಿ ಎಲ್ಲ ಜನರಿಗೆ ಗೊತ್ತಾಗ್ಬಿಡುತ್ತೆ. ಎಲ್ಲರಿಗೂ ನಾವು ಈಗ ತಮ್ಮದು ಡ್ರಾಫ್ಟ್ ಖಾತಾಯಿಂದ ಫೈನಲ್ ಖಾತಾ ಪಡೆಯಲಿಕ್ಕೆ ಆಹ್ವಾನ ಮಾಡ್ತಾ ಇದ್ದೇವೆ. ಕೆಲವು ತಿಂಗಳಾದ ನಂತರ ಬರೀ ಈ ಖಾತಾನೇ ಕಡ್ಡಾಯ ಅಂತ ಮಾಡ್ತೇವೆ. ಅದುವರೆಗೂ ಹ್ಯಾಂಡ್ ಹೋಲ್ಡಿಂಗ್ ಮಾಡಿ ನಿಮಗೆ ಫೋನ್ ನಂಬರ್ ಕೊಟ್ಟಿದ್ದೇವೆ. ಆ ಸಹಾಯವಾಣಿಯಲ್ಲಿ ನಾವು 30-40 ಮಂದಿ ಇಟ್ಕೊಂಡಿದ್ದೇವೆ. ಅವರಿಗೆ 6 ತಿಂಗಳಕ್ಕಾಗಿ ಡಿಪ್ಲಾಯ್ ಮಾಡ್ತಾ ಇದ್ದೇವೆ, 8 ತಿಂಗಳಕ್ಕಾಗಿ ಈಗ. ಸೊ that ನಾವು ಅದರೊಳಗಾಗಿ ಎಲ್ಲರಿಗೂ ಈ 23-24 ಲಕ್ಷಕ್ಕೆ ಇದು ಕೊಡಬೇಕು. ಸಿಎಂ ಸಾಹೇಬ್ರ ಮೀಟಿಂಗ್ನಲ್ಲಿ ಏನು ಚರ್ಚೆ ಆಯಿತು ಅಂದರೆ, ನಮ್ಮ ಲೆಕ್ಕದಲ್ಲಿ ಅರೌಂಡ್ 7 ಲಕ್ಷ ಜನರಿಗೆ ಬೆಸ್ಕಾಂ ಮತ್ತು ನಮ್ಮ ಹೊಂದಾಣಿಕೆ ಮಾಡಿದ್ದಲ್ಲಿ 7 ಲಕ್ಷ ಪ್ರಾಪರ್ಟಿ ವಿತೌಟ್ ಖಾತಾ ಇರಬಹುದು. ಅದಕ್ಕೆ ಏನು ಮಾಡಬೇಕು ಅಂತ ಚರ್ಚೆ ಆಗಿದೆ. ಅದರಂತೆ ತೀರ್ಮಾನ ತೆಗೆದುಕೊಳ್ತದೆ ಸರ್ಕಾರ. ಕೆಲವು ಸಡಲಿಕೆಗಳು, ಕೆಲವು ಇಂಪಾರ್ಟೆಂಟ್ ನಿರ್ದಾಕ್ಷಿಣ್ಯವಾಗಿ ತಗೊಳ್ತಕ್ಕಂಥ ಕ್ರಮಕ್ಕಾಗಿ ಅದು ಎಲ್ಲ ವಿಚಾರಗಳು ನಾವು ಸಬ್ಮಿಟ್ ಮಾಡಿದ್ದೇವೆ ಸರ್ಕಾರಕ್ಕೆ. ಸರ್ಕಾರ ಅದರ ಮೇಲೆ ಕ್ರಮ ಕೈಗೊಳ್ಳುತ್ತಿದ್ದೇವೆ.
ಡೆಡ್ಲೈನ್ ಇದೆಯಾ ಸರ್ ಫೆಬ್ರವರಿ 30ರೊಳಗಡೆ? ಯಾಕೆಂದ್ರೆ ಸುದ್ದಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದೆ.
ಆ ಥರ ಏನೂ ಟೈಮ್ ಫಿಕ್ಸ್ ಆಗಿಲ್ಲ. ಅದು ಟೈಮ್ ಸರ್ಕಾರ ಫಿಕ್ಸ್ ಮಾಡ್ತದೆ, ಟೈಮ್ ಒಳಗೆ ಮಾಡಬೇಕು. ಫಸ್ಟ್ ನಮ್ಮದು ಪಾಲಿಸಿ ಅಪ್ರೂವ್ ಆಗಬೇಕು. ಆ ಪಾಲಿಸಿನಲ್ಲಿನೇ ಅಲ್ಲಿನ ಟೈಮ್ ಡಿಸೈಡ್ ಮಾಡ್ತಿದ್ದೆ ಕ್ಯಾಬಿನೆಟ್.
ಸರ್, ಈಗ HMP virus ಏನು ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ದಾರೆ?
HMP virus ನಮ್ಗೆ ಗೊತ್ತಿದೆ, ಅದು ಸರ್ಕ್ಯುಲೇಷನ್ನಲ್ಲಿ ಇದೆ, ಇಂಟರ್ನಲ್ ಸರ್ಕ್ಯುಲೇಷನ್ನಲ್ಲಿ ಇದೆ ಅಂತ ಬಂದಿದೆ. ಕೆಲವು ಲಿಟ್ರೇಚರ್ ನೋಡಿದರೆ 1958 ಇದರಲ್ಲಿ ಇದೆ, ಇದು ಹೊಸ ವೈರಸ್ ಏನಲ್ಲ. ಹೀಗಾಗಿ ಅದನ್ನು ಸಂಖ್ಯೆ ನೋಡಿಬಿಟ್ಟು ಅದಕ್ಕೆ ತಕ್ಕ ರಾಜ್ಯ ಸರ್ಕಾರ ಕ್ರಮ ಕೈಗೊಳ್ಳುತ್ತದೆ. ಅದರಂತೆ ನಾವು ಕೂಡ ಕ್ರಮ ಕೈಗೊಳ್ಳುತ್ತೇವೆ. ಅದಕ್ಕೆ ಅವರ ಹತ್ರ ಸ್ಟೇಟ್ ಡಿಪಾರ್ಟ್ಮೆಂಟ್ನಲ್ಲಿ ಏನೇನೋ ಪ್ರೋಟೋಕಾಲ್ ಕೊಡ್ತಾರೆ, ಅದು ನಾವು ಮಾಡಬೇಕು. ಬಟ್ ಸದ್ಯಕ್ಕೆ ಅದನ್ನು ಅಂಜಿಕೆ ಅಥವಾ ಗಾಬರಿ ಪಡೀಲಿಕ್ಕೆ ಅವಶ್ಯಕತೆ ಇಲ್ಲ. ನಾವು ಆ ಥರ ಮಾರ್ಟಾಲಿಟಿ ಕಡಿಮೆ ಇರುವುದರಿಂದ ಮತ್ತು ಸಾಮಾನ್ಯ ವೈರಸ್ಗೆ ತಡ್ಲಕ್ಕೆ ನಾವು ಏನೇನು ಕ್ರಮ ಕೈಗೊಳ್ಳಬೇಕು, that means hand sanitise ಇರಬೇಕು, ಕೈ ತೊಳೆತಾ ಇರಬೇಕು, ಸ್ಯಾನಿಟೈಸರ್ ಬಳಸಬೇಕು, ದೂರ ಸಾಮಾಜಿಕ ಅಂತರ ಎಷ್ಟಿರಬೇಕು, ತಮಗೆ ನೆಗಡಿ ಇತ್ಯಾದಿ ಬೇರೆ ಬೇರೆಯವ್ರಿಗೆ ಬರಬಾರ್ದು ಅಂತ ದೃಷ್ಟಿಯಿಂದ ಜಾಸ್ತಿ ಜನರು ಇರ್ತಕ್ಕಂಥ ಜಾಗಕ್ಕೆ ಹೋಗಬಾರ್ದು.
ಡಿಸ್ಟೆನ್ಸ್.
ನೀವು ಜಾಸ್ತಿ ಜನರು ಜಾಗಕ್ಕಿದ್ದಾಗ ಮಾಸ್ಕ್ ಧರಿಸ್ಕೊಳ್ತೀರಾ ಅಥವಾ ಒಂದು ಹ್ಯಾಂಕರ್ಚೀಫ್ ಧರಿಸ್ಕೊಳ್ತೀರಾ, ಅದು ತಮ್ಮ ಮೇಲೆ ಬಿಡ್ತಕ್ಕಂಥ ವಿಚಾರ. ಬಟ್ ಅದು ಮಾಡಿದರೆ ಸೂಕ್ತ, ಒಳ್ಳೆಯದು. ಆ ಥರ ಅಡ್ವೈಸರಿ ಏನು ಕೊಟ್ಟಿದ್ದಾರೆ ಅದು ನಾವು ತಮಗೆ ನಾವು ತಿಳಿಸಿದ್ದೇವೆ, ಆ ಪ್ರಕಾರ ನಡೀತಾ ಇದೆ.
ಸರ್, ಈಗ ನಿನ್ನೆ ಇಡಿ ರೈಡ್ ಆಯ್ತು ಸರ್, ನಿಮ್ಮ ಗಮನಕ್ಕೆ ಏನಾಗ್ತದೆ? ಏನು ದಾಖಲೆ ಕೇಳಿದ್ದಾರೆ?
ಫಸ್ಟ್ ಆಫ್ ಆಲ್ ಅದನ್ನು ರೇಡ್ ಅಂತ ವರ್ಡ್.